ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದು ಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ನಮ್ಮ ಟಿ ವಿಯನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ಮಹಾಬಲೇಶ್ವರ ಮಾಡುವ ಶುಭಾಶಯಗಳು. ವೀಕ್ಷಕರೇ, ಎಂದಿನಂತೆ ಇವತ್ತೂ ಸಹಿತವಾಗಿ ಬೆಳಗ್ಗೆ ಹೊತ್ತಿನಲ್ಲಿ ಆ ಒಂದು ದ್ವಾದಶ ರಾಶಿಗಳ ಶುಭಾಫಲಗಳನ್ನು ತಿಳಿತಕ್ಕಂಥ ಸಂದರ್ಭ, ಚಂದ್ರನ ಚಲನೆಯನ್ನು ಗಣನೆಗೆ ತೆಗೆದುಕೊಂಡು ಯಾವ್ಯಾವ ರಾಶಿಗಳಿಗೆ ಯಾವ ಯಾವ ರೀತಿಯ ಶುಭ ಮತ್ತು ಅಶುಭ ಫಲಗಳಿದೆ, ಯಾವ ರೀತಿಯಾದಂಥ ಪರಿಹಾರವನ್ನು ಮಾಡಬೇಕು ಅನ್ನುವಂಥದ್ದನ್ನು ನೋಡುವಂಥ ಸಂದರ್ಭ. ಮೊದಲಿಗೆ ಮಾಡೋಣ ಇವತ್ತಿನ ಪಂಚಾಂಗ ಶ್ರವಣ. ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳು, ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ ಗ್ರೀಷ್ಮ ಋತು, ಸೌರಮಾಸ ಹೇಳ್ತಕ್ಕಂಥದ್ದು ಮಿಥುನ ಮಾಸ, ಚಾಂದ್ರಮಾಸ ಹೇಳುವಂಥದ್ದು ಆಷಾಢ, ತಿಥಿ ಶುಕ್ಲ ಪಕ್ಷದ ಪಂಚಮಿ, ನಕ್ಷತ್ರ ಮಘಾ ನಕ್ಷತ್ರ, ಸಿದ್ಧಿಯೋಗ ಬಾಲವಕರ್ಣ. ರಾಹುಕಾಲ ಬಂದು ಬೆಳಿಗ್ಗೆ ಏಳು ಗಂಟೆ ಮೂವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷ. ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷ. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣದ ಫಲ ಅಂತ ಹೇಳ್ಬೋದು. ಇನ್ನು ಮೇಷರಾಶಿಯಿಂದ ಮೀನರಾಶಿ ಪರ್ಯಂತ ದ್ವಾದಶ ರಾಶಿಗಳ ಶುಭ ಅಶುಭಗಳ ಫಲಗಳನ್ನು ವಿಮರ್ಶೆ ಮಾಡ್ತಕ್ಕಂಥ ಸಂದರ್ಭ. ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ರಾಶಿಯ ಅಧಿಪತಿ ಹೇಳ್ತಕ್ಕಂಥವನು ಕುಜ. ನೋಡಿ, ಮೇಷರಾಶಿಗೆ ವ್ಯಯಭಾವದಲ್ಲಿ ಶನಿ ಸಂಚಾರ ಆಳ್ತಕ್ಕಂಥದ್ದುಂಟು. ಏಳುವರೆ ಶನಿಯ ಪ್ರಭಾವ ಆಳುವಂಥದ್ದಿದೆ, ವಿತ್ತನಾಶ ಆಳ್ತಕ್ಕಂಥದ್ದನ್ನು ತಿಳಿಸಿದ್ದಾರೆ. ಪಂಚಮದಲ್ಲಿ ಕುಜ, ಚಂದ್ರ, ಕೇತು ಪಂಚಮ ಭಾವದಲ್ಲಿ ಬುದ್ಧಿನಾಶ ಆಳ್ತಕ್ಕಂಥದ್ದುಂಟು, ಶೋಕಭೀತಿ ಹೇಳುವಂಥದ್ದಿದೆ, ಸ್ವಲ್ಪ ರೀತಿಯಾಗಿ ಪುತ್ರಕಲಹ ಹೇಳುವಂಥದ್ದುಂಟು. ತೃತೀಯದಲ್ಲಿ ಗುರು ಸಂಚಾರ ಹೇಳುವಂಥದ್ದು ಮಾಡ್ತಾ ಇದ್ದಾನೆ. ಉದ್ಯೋಗದಲ್ಲಿ ಸ್ಥಾನನಾಶಗಳಾಗುವಂಥದ್ದು, ಮೇಲಾಧಿಕಾರಿಗಳಿಂದ ಕಿರುಕುಳಗಳು, ಅವರ ಮಾತನ್ನು ಕೇಳುವಂಥ ಒಂದು ತೊಂದರೆ ಬರುವಂಥದ್ದು, ಮನಸ್ಸಿಗೆ ವ್ಯಾಕುಲತೆ ಉಂಟಾಗುವಂಥದ್ದು, ಇಂಥದ್ದೆಲ್ಲ ಬರುವಂಥ ಸಾಧ್ಯತೆಗಳು ಮೇಷರಾಶಿಯವರಿಗಿದೆ. ದುರ್ಗಾ ದುರ್ಗತಿನಾಶಿನಿ ಅಂತ ಹೇಳಿದ್ದಾರೆ. ಆ ತಾಯಿಯ ಜಗನ್ಮಾತೃಕೆಯ ಆರಾಧನೆಯನ್ನು ಮೇಷರಾಶಿಯವರು ಮಾಡಿಕೊಳ್ಳಿ. ಇವತ್ತಿನ ದಿವಸ ಶುಭ ದಿನವಾಗಲಿ. ಎರಡನೆಯ ರಾಶಿ ವೃಷಭ ರಾಶಿ.
ನೋಡಿ, ಜನ್ಮಸ್ಥಾನದಲ್ಲಿ ಜನ್ಮದಲ್ಲಿ ಶುಕ್ರ ಸ್ಥಿತವಾಗಿದ್ದಾನೆ. ಚತುರ್ಥದಲ್ಲಿ ಕುಜ, ಚಂದ್ರ ಮತ್ತು ಕೇತು ಮೂರು ಗ್ರಹಗಳು ಚತುರ್ಥ ಸ್ಥಾನದಲ್ಲಿ ಕೇಂದ್ರ ಸ್ಥಾನದಲ್ಲಿದೆ. ಸ್ವಲ್ಪ ಮಾನಹಾನಿ ಹೇಳ್ತಕ್ಕಂಥದ್ದುಂಟು, ಮನೋಭಯ ಆಳುವಂಥದ್ದಿದೆ, ಮನೋಕ್ಲೇಶ ಆಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಇವೆಲ್ಲವೂ ನಿವಾರಣೆ ಆಗಬೇಕು ಅಂತಂದರೆ, ಆದರೆ ಏಕಾದಶದಲ್ಲಿ ಶನಿಯ ಸಂಚಾರ ಆಳತಕ್ಕಂಥದ್ದು, ದ್ವಿತೀಯದಲ್ಲಿ ಗುರುವಿನ ಸಂಚಾರ ಇದ್ದ ಕಾರಣ ಸ್ವಲ್ಪ ಧನಲಾಭ ಆಗುವಂಥ ಸಾಧ್ಯತೆಗಳಿರುತ್ತೆ. ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ವಿಷ್ಣುವಿನ ಆರಾಧನೆಯನ್ನು ಮಾಡಿ ಶ್ರೀಮನ್ನಾರಾಯಣನ ಆರಾಣ ಆರಾಧನೆಯಿಂದ ಬರುವಂಥ ಎಲ್ಲ ದುಃಖಗಳು ನಿವಾರಣೆಯಾಗಲಿ ವೃಷಭ ರಾಶಿಯವರಿಗೆ. ಮುಂದಿನ ರಾಶಿ ಮಿಥುನ ರಾಶಿ. ನೋಡಿ, ಜನ್ಮ ರಾಶಿಯಲ್ಲಿ ಗುರು ಸಂಚಾರ, ರವಿ ಸಂಚಾರ ಆಳುವಂಥದ್ದುಂಟು. ಸ್ವಲ್ಪ ಮನೋದುಃಖ, ಆಯಾಸ ಆಳುವಂಥದ್ದಿದೆ. ತೃತೀಯ ಭಾವದಲ್ಲಿ ಕುಜನ ಸಂಚಾರ ಆಳುವಂಥದ್ದುಂಟು, ಚಂದ್ರನ ಸಂಚಾರ ಇದೆ, ಕೇತುವಿನ ಸಂಚಾರ ಆಳುವಂಥದ್ದುಂಟು. ಸೌಭಾಗ್ಯ, ಮನೋಜಯ, ಇಷ್ಟಸಿದ್ಧಿ ಇವೆಲ್ಲ ಆಗುವಂಥ ಸಾಧ್ಯತೆಗಳಿದೆ. ಅದಕ್ಕೋಸ್ಕರವಾಗಿ ಬರುವಂಥ ಯಾವುದೇ ವಿಘ್ನತೆ ಇದ್ದರೂ ನಿವಾರಣೆಗಾಗಿ ವಿಘ್ನ ನಿವಾರಕನಾಗಿರ್ತಕ್ಕಂಥ ವಿಘ್ನೇಶ್ವರನ ಗಣಪತಿಯ ಆರಾಧನೆಯನ್ನು ಮಾಡಿಕೊಳ್ಳಿ. ಮಿಥುನ ರಾಶಿಯವರು ಶುಭ ದಿನವಾಗಲಿ. ಕರ್ಕಾಟಕ ರಾಶಿ. ಜನ್ಮದಲ್ಲಿ ಬುಧ, ಜನ್ಮದಲ್ಲಿ ಬುಧ ಇದ್ದರೆ ವಿತ್ತನಾಶ ಆಳ್ತಕ್ಕಂಥದ್ದುಂಟು. ದ್ವಿತೀಯ ಸ್ಥಾನದಲ್ಲಿ ಕುಜ, ಚಂದ್ರ, ಕೇತು ಮೂರು ಗ್ರಹಗಳು ದ್ವಿತೀಯ ವಿತ್ತ ಸ್ಥಾನದಲ್ಲಿದ್ದಾರೆ. ಸ್ವಲ್ಪ ರೀತಿಯಾಗಿ ಮನೋಭಯ ಬರುವಂಥದ್ದಿದೆ, ಕಲಹಗಳಾಗುವಂಥ ಸಾಧ್ಯತೆಗಳುಂಟು. ಅದು ವ್ಯಯದಲ್ಲಿ ಮತ್ತು ಗುರು ಬೇರೆ ಇದ್ದಾನೆ. ಸ್ವಲ್ಪ ರೀತಿಯಾಗಿ ಏನು ಅಂತ ಕೇಳಿದ್ರೆ ಮನೋಕ್ಲೇಶತೆ, ವೈರಾಗ್ಯಯುತವಾಗಿರ್ತಕ್ಕಂಥ ಒಂದು ಮನಸ್ಸು ಬರುವಂಥದ್ದು, ಅಪಜಯಗಳಾಗುವಂಥದ್ದು, ಇವೆಲ್ಲ ಕರ್ಕಾಟಕ ರಾಶಿಯವರಿಗೆ ಬರುವಂಥ ಸಾಧ್ಯತೆಗಳುಂಟು. ಗುರುವಿನ ಬಲ ಇಲ್ಲ. ಅದಕ್ಕೋಸ್ಕರವಾಗಿ ಬೇಕಾಗಿರುವಂಥದ್ದು ದುರ್ಗೆಯ ಆರಾಧನೆ. ದುರ್ಗತಿ ಬಂದಾಗ ತಾಯಿಯ ಆರಾಧನೆ ಮಾಡುವಂಥದ್ರಿಂದಾಗಿ ನಿವಾರಣೆ ಸಾಧ್ಯತೆ ಇದೆ ಕರ್ಕಾಟಕ ರಾಶಿಯವರಿಗೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾಗಿ ಕುಜ, ಚಂದ್ರ, ಕೇತು ಇವೆಲ್ಲ ಸಹಿತವಾಗಿ ಜನ್ಮರಾಶಿಯಲ್ಲೇ ಇದ್ದಾರೆ. ಮನೋಭಯ ಬರುವಂಥದ್ದುಂಟು, ದ್ರವ್ಯನಾಶಗಳಾಗುವಂಥ ಸಾಧ್ಯತೆ ಇದೆ. ಆದರೆ ಏಕಾದಶ ಲಾಭಸ್ಥಾನದಲ್ಲಿ ಗುರುವಿನ ಸಂಚಾರ ಇದ್ದ ಕಾರಣ ಸ್ಥಾನಲಾಭ, ಧನಲಾಭಗಳಾಗುವಂಥ ಸಾಧ್ಯತೆಗಳುಂಟು. ಇವೆಲ್ಲ ಇದ್ದರೂ ಸಹಿತವಾಗಿ ಸ್ಥಾನಲಾಭವಿರಲಿ, ಧನಲಾಭ ಇದ್ದರೂ ಸಹಿತವಾಗಿ ಮನೋಭಯವಾಗಿ ಅದೇ ರೀತಿಯ ಮನೋಕ್ಲೇಶಗಳಾಗಿದೆ ಅಂತಾದರೆ ಸ್ವಲ್ಪ ರೀತಿಯಾಗಿ ಅದರಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನವನ್ನು ಮಾಡಿ. ಬೇಕಾಗಿರ್ತಕ್ಕಂಥದ್ದು ಇವರಿಗೂ ಸಹಿತವಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡುವಂಥದ್ದು. ಸಿಂಹರಾಶಿಯವರಿಗೂ ವಿಷ್ಣುವಿನ ಆರಾಧನೆ ಮಾಡಿಕೊಳ್ಳಿ. ಇವತ್ತಿನ ದಿವಸ ಶುಭ ದಿನವಾಗಲಿ. ಮುಂದಿನ ರಾಶಿಯನ್ನು ನೋಡೋಣ, ಕನ್ಯಾ ರಾಶಿ. ನೋಡಿ, ಸಪ್ತಮದಲ್ಲಿ ಶನಿ, ಮನೋಕಲಹ ಬರುತ್ತೆ. ಗಂಡ ಹೆಂಡರಲ್ಲಿ ಸ್ವಲ್ಪ ರೀತಿಯಾಗಿ ಮಾತಿನಲ್ಲಿ ಚಕಮಕಿ ಆಗುವಂಥದ್ದು, ಜಗಳ ಆಗುವಂಥ ಸಾಧ್ಯತೆ ಉಂಟು. ಇವತ್ತು ಸ್ವಲ್ಪ ರೀತಿಯಾಗಿ ಮೌನವಾಗಿರುವಂಥದ್ದನ್ನು ಮಾಡಿ. ಪ್ರಮುಖವಾಗಿ ಬೇಕಾಗಿರುವಂಥದ್ದು ಅಂತಂದರೆ ಅದೇ ರೀತಿಯಾಗಿ ವ್ಯಯದಲ್ಲಿ ಕುಜ, ಚಂದ್ರ, ಕೇತು ಸ್ವಲ್ಪ ರೀತಿಯಾಗಿ ಕಾರ್ಯದಲ್ಲಿ ಅಪಜಯವಾಗುವಂಥದ್ದಿರುತ್ತೆ, ಧನನಾಶ ಆಗುವಂಥದ್ದಿರುತ್ತೆ, ಸ್ವಲ್ಪ ರೀತಿಯಾಗಿ ಏನು ಮನೋಭಯಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರವಾಗಿ ಮಾಡಬೇಕಾಗಿರುವಂಥದ್ದು ನೀವು ಇವತ್ತು ಸುಬ್ರಹ್ಮಣ್ಯನ ಆರಾಧನೆ. ಸುಬ್ರಹ್ಮಣ್ಯನ ಆರಾಧನೆಯಿಂದಾಗಿ ಸ್ವಲ್ಪ ಧೈರ್ಯಯುತವಾಗಿರುವಂಥದ್ದು, ಮನಸ್ಸಿಗೆ ತೃಪ್ತಿಯಾಗುವಂಥ ಸಾಧ್ಯತೆ ಉಂಟು ಕನ್ಯಾ ರಾಶಿಯವರಿಗೆ. ಮುಂದಿನ ರಾಶಿ ನೋಡೋಣ, ತುಲಾರಾಶಿ. ತುಲಾರಾಶಿಯವರಿಗೆ ಏಕಾದಶ ಲಾಭಸ್ಥಾನದಲ್ಲಿ ಕುಜ, ಚಂದ್ರ, ಕೇತು ನೋಡಿ ಇವತ್ತಿನ ದಿವಸ ಆ ಮೂರು ಗ್ರಹಗಳು ಸಹಿತವಾಗಿ ಆ ಒಂದು ಶುಭ ಫಲವನ್ನು ಉಂಟು ಮಾಡುವಂಥ ಸಾಧ್ಯತೆಗಳಿದೆ. ಸಂತೋಷ, ಸುಖ, ಲಾಭ, ಮನೋಪ್ರಾಪ್ತಿ ಹೇಳುವಂಥದ್ದು. ಅದೇ ರೀತಿಯಾಗಿ ಷಷ್ಠಮದಲ್ಲಿ ಚ ಆ ಶನಿಯ ಸಂಚಾರ ಹೇಳುವಂಥದ್ದುಂಟು, ಶತ್ರುನಾಶ ಆಳ್ತಕ್ಕಂಥದ್ದಿದೆ. ಅದಕ್ಕೋಸ್ಕರವಾಗಿ ತುಲಾರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ರೀತಿಯಾಗಿ ಏನು ಹೇಳ್ತೇವೆ, ಮನಸ್ಸಿಗೆ ಸಂತೋಷವಾಗತಕ್ಕಂಥ ಘಟನೆಗಳು ಘಟಿಸಲಿಕ್ಕಿದೆ ಅದಂತ ತಿಳಿಸ್ಬೋದು ತುಲಾರಾಶಿಯವರು. ಆದರೂ ದುರ್ಗಾರಾಧನೆ ಮರೆಯಬೇಡಿ, ದುರ್ಗಾರಾಧನೆ ಮಾಡಿಕೊಳ್ಳಿ. ಬರುವಂಥ ಯಾವುದೇ ತೊಂದರೆ ಬಂದರೂ ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯತೆ ಉಂಟು. ಶುಭವಾಗಲಿ. ಇನ್ನು ವೃಶ್ಚಿಕ ರಾಶಿ ಹೇಳುವಂಥದ್ದು ನೋಡಿ, ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ಶನಿ, ಪಂಚಮಸ್ತೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ ಆಳುವಂಥದ್ದುಂಟು. ಕರ್ಮಸ್ಥಾನದಲ್ಲಿ ದಶಮಭಾವ ಆಳುವಂಥದ್ದು, ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ದಶಮಸ್ಥಾನ ಆಳುವಂಥದ್ರೊಳಗೆ ಕುಜ, ಚಂದ್ರು, ಕೇತುವಿನ ಸಂಚಾರ ಆಳುವಂಥದ್ದಿದೆ. ಕರ್ಮಸ್ಥಾನದಲ್ಲಿ ಇಷ್ಟಸಿದ್ಧಿ ಕಲಹ ಆಳತಕ್ಕಂಥದ್ದುಂಟು. ಪಂಚಮ ಶನಿಯಿಂದಾಗಿ ಧನನಾಶ ಆಳುವಂಥದ್ದಾಗುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರವಾಗಿ ವೃಶ್ಚಿಕ ರಾಶಿಯವರು ಸ್ವಲ್ಪ ಈಶ್ವರಾರಾಧನೆ ಮಾಡಿಕೊಳ್ಳಿ. ಈಶ್ವರನಿಗೆ ರುದ್ರಾಭಿಷೇಕವನ್ನು, ಎಳ್ಳೆಣ್ಣೆಯ ಸಮರ್ಪಣೆಯನ್ನು, ಬಿಲ್ವಪತ್ರೆಯ ಸಮರ್ಪಣೆಯನ್ನು, ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕ ಬಿಲ್ವಂ ಶಿವಾರ್ಪಣಂ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಈಶ್ವರ ದೇವರಿಗೆ ಬಿಲ್ವಾರ್ಚನೆಯನ್ನು ಮಾಡಿಸುವಂಥ ಒಂದು ಕ್ರಮವನ್ನು ವೃಶ್ಚಿಕ ರಾಶಿಯವರು ಮಾಡಿಕೊಳ್ಳಿ. ದಿನ ಒಳ್ಳೆಯ ದಿವಸ ಆಗತ್ತೆ. ಮುಂದಿನ ರಾಶಿ ಹೇಳ್ತಕ್ಕಂಥದ್ದು ಧನುರ್ರಾಶಿ ಹೇಳುವಂಥದ್ದು. ರಾಶ್ಯಾಧಿಪತಿಯಾದಂಥ ಗುರು ಸಪ್ತಮ ಭಾವದಿಂದ ದೃಷ್ಟಿಯನ್ನು ಮಾಡ್ತಾ ಇದ್ದಾನೆ. ಅದೇ ರೀತಿಯಾಗಿ ಭಾಗ್ಯದಲ್ಲಿ ಕುಜ, ಚಂದ್ರ, ಕೇತು ಹೇಳುವಂಥದ್ದು ಸಂಚಾರವಾಗ್ತಾ ಇದೆ. ಸ್ವಲ್ಪ ರೀತಿಯಾಗಿ ಸಂತಾಪ, ರೋಗಬಾಧೆ ಹೇಳುವಂಥದ್ದು. ಸಪ್ತಮ ಗುರುದೃಷ್ಟಿಯಿಂದ ಕರ್ತವ್ಯದಿಂದ ಕಾರ್ಯಸಿದ್ಧಿ, ಮನಸ್ಸನ್ನು ಮಾಡಿದರೆ ನೀವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಸಿದ್ಧಿಯನ್ನು, ಜಯವನ್ನು ಪಡೆಯಲಿಕ್ಕೆ ಸಾಧ್ಯತೆ ಹೇಳ್ತಕ್ಕಂಥದ್ದಿದೆ. ಅದಕ್ಕೋಸ್ಕರವಾಗಿ ಮಾಡುವಂಥದ್ದು ಗುರುವಿನ ಗುಲಾಮನಾಗುವ ತನಕ ಹೇಳಿದ ಹಾಗೆ ಗುರುವಿನ ಆರಾಧನೆಯನ್ನು ಮಾಡುವಂಥದ್ದನ್ನು ಮರೆಯಬೇಡಿ. ಧನುರಾಶಿಯವರಿಗೆ ಗುರುವಿನ ಆರಾಧನೆಯಿಂದಾಗಿ ದಿನದ ಎಲ್ಲವೂ ಸಹಿತವಾಗಿ ಶುಭವಾಗುವಂಥ ಸಾಧ್ಯತೆ ಉಂಟು ಧನುರಾಶಿಯವರಿಗೆ. ಇನ್ನು ಮಕರ ರಾಶಿ ಹೇಳ್ತಕ್ಕಂಥದ್ದು ಮಕರ ರಾಶಿ ಹೇಳುವಂಥ ಅಧಿಪತಿ ಶನಿ ತೃತೀಯ ಸ್ಥಾನದಲ್ಲಿದ್ದಾನೆ. ಆದರೆ ದ್ವಿತೀಯ ವಾಕ್ಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಆ ಸ್ಥಾನದಲ್ಲಿ ರಾಹು ಮತ್ತು ಮಾಂದಿ ಎರಡೂ ಸಹಿತವಾಗಿ ಪಾಪಗ್ರಹಗಳು ಸಂಚಾರವನ್ನು ಮಾಡ್ತಾ ಇದ್ದಾವೆ. ಕಲಹಗಳಾಗುವಂಥದ್ದು, ಮಾತಿನಲ್ಲಿ ಜಾಗ್ರತೆ ಬೇಕು. ದ್ರವ್ಯನಾಶ ಆಗತಕ್ಕಂಥದ್ದು, ಜನರೊಂದಿಗೆ ವೈರತ್ವ ಬರುವಂಥ ಸಾಧ್ಯತೆ. ಅದೇ ರೀತಿಯಾಗಿ ಅಷ್ಟಮ ರಂಧ್ರಭಾವ, ಆಯುಷ್ಯ ಸ್ಥಾನಗಳಲ್ಲಿ ಆ ಒಂದು ರೋಗಸ್ಥಾನಗಳಲ್ಲಿ ಕುಜ ಚಂದ್ರ ಕೇತು ಉಳುವಂಥದ್ದು ಸಂಚಾರ ಆಗ್ತಾ ಉಂಟು. ಅನಿಷ್ಟತೆ, ರೋಗಬಾಧೆ ಹೇಳುವಂಥದ್ದು ಜಾಸ್ತಿ ಆಗುವಂಥದ್ದು, ಇದರಿಂದಾಗಿ ವಿತ್ತನಾಶ ಧನನಾಶ ಆಗುವಂಥದ್ದು, ಇವೆಲ್ಲ ಮಕರ ರಾಶಿಯವರಿಗೆ ಬರುವಂಥ ಸಾಧ್ಯತೆ ಉಂಟು. ಈಶ್ವರ ಆರಾಧನೆಯಿಂದ ಹೊರಬರಲಿಕ್ಕೆ ಸಾಧ್ಯತೆ. ಈಶ್ವರನ ಅನುಗ್ರಹ ಹೇಳುವಂಥದ್ದಿದ್ದರೆ ಇವೆಲ್ಲರಿಂದ ಹೊರಬಂದು ಶುಭ ದಿನವಾಗಲಿದೆ. ಮುಂದಿನ ರಾಶಿ ಅಂತ ತೆಗೆದುಕೊಂಡ್ರೆ ಕುಂಭರಾಶಿ ಹೇಳುವಂಥದ್ದು. ನೋಡಿ, ಕುಂಭರಾಶಿಯವರಿಗೆ ಜನ್ಮರಾಶಿಯಲ್ಲೇ ಇವತ್ತು ರಾಹು ಮತ್ತು ಮಾಂದಿ ಎರಡೂ ಗ್ರಹಗಳು ಸ್ಥಿತವಾಗಿರುವಂಥದ್ದು. ಎರಡೂ ಸಹಿತವಾಗಿ ಈ ಒಂದು ಕುಂಭರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಶನಿಯ ಸಂಚಾರ ಆಳುವಂಥದ್ದು, ಸ್ವಲ್ಪ ರೀತಿಯಾಗಿ ರೋಗ ಭಯ ಆಳುವಂಥದ್ದಿರುತ್ತೆ. ಅದೇ ರೀತಿಯಾಗಿ ಸ್ವಪ್ನ ಭಯ ಆಳುವಂಥದ್ದು, ನಿದ್ರೆಯಲ್ಲಿ ದುಸ್ವಪ್ನಗಳು ಬರುವಂಥದ್ದು, ನಿದ್ರಾಹೀನತೆ ಹೇಳುವಂತಾಗುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗಿದೆ. ಸಪ್ತಮ ಭಾವದಲ್ಲಿ ಆ ಒಂದು ಕುಜ ಮತ್ತು ಚಂದ್ರ ಮತ್ತು ಕೇತು ಆ ಒಂದು ಕಳತ್ರ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇರುವಂಥ ಕಾರಣ ಭಾರ್ಯಾಕಲಹ, ಹೆಂಡತಿಯೊಂದಿಗೆ ಜಗಳವಾಗುವಂಥ ಸಾಧ್ಯತೆಗಳು, ಸುಮ್ಮನಿದ್ದು ಬಿಡಿ. ರಾಜಭಯ, ಮೇಲಾಧಿಕಾರಿಗಳಿಂದ ಕಿರುಕುಳಗಳು, ಕೆಟ್ಟ ಮಾತುಗಳನ್ನು ಕೇಳುವಂಥದ್ದು, ಈ ರೀತಿಯಾಗಿರುವಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಇದರಿಂದ ಅನಿಷ್ಟ ಆಗುವಂಥದ್ದುಂಟು. ಇದಕ್ಕೆಲ್ಲ ವಿಘ್ನತೆಗಳನ್ನು ನಿವಾರಣೆ ಮಾಡಬೇಕಿದ್ರೆ ವಿಘ್ನ ನಿವಾರಕನಾದಂಥ ಮಹಾಗಣಪತಿಯ ದೇವರನ್ನು ಆರಾಧನೆಯನ್ನು ಮಾಡುವಂಥದ್ದು ಬನ್ನಿ. ಗಣಪತಿಯ ದೇವಸ್ಥಾನ ಇದ್ದರೆ ಇಪ್ಪತ್ತೊಂದು ಕದಿಕೆಯನ್ನು ಗರಿಕೆಯನ್ನು ಆ ಏಕದಂತನಿಗೆ ಸಮರ್ಪಣೆಯನ್ನು ಮಾಡಲಿ, ಬರುವಂಥ ಎಲ್ಲ ವಿಘ್ನತೆಗಳನ್ನು ನಿವಾರಣೆ ಮಾಡಿಕೊಡಲಿ ಅಂತ ಹೇಳುವ ಕುಂಭರಾಶಿಯವರಿಗೆ. ಇನ್ನು ಕಟ್ಟ ಕಡೆಯ ರಾಶಿ ದ್ವಾದಶ ರಾಶಿಗಳಲ್ಲಿ ಮೀನರಾಶಿ ಹೇಳುವಂಥದ್ದು. ಮೀನರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾಗಿರುವಂಥ ಶನಿ, ಏಳುವರೆ ಶನಿ ಹೇಳುವಂಥದ್ದು, ಜನ್ಮ ಶನಿ ಹೇಳುವಂಥದ್ದು ನಡೀತಾ ಇದೆ. ರೋಗ ಉತ್ಪತ್ತಿ ಹೇಳುವಂಥದ್ದು, ಉಷ್ಣ ಭಯ ಹೇಳುವಂಥದ್ದಿರುತ್ತೆ. ಅದೇ ರೀತಿಯಾಗಿ ಉಷ್ಣವಾದ ಷಷ್ಠಮದಲ್ಲಿ ಕುಜ ಚಂದ್ರ ಕೇತು, ಷಷ್ಠಮದಲ್ಲಿ ಕುಜ ಇದ್ದ ಕಾರಣ ತಾಮ್ರಲಾಭ ಅಂತ ಹೇಳಿದ್ದಾರೆ. ಏನಾದರೂ ತಾಮ್ರ ಲಾಭ ಹೇಳುವಂಥದ್ದು, ತಾಮ್ರದ ವ್ಯಾಪಾರಗಳಿಂದ ಲಾಭ ಹೇಳುವಂಥದ್ದು, ಶತ್ರುನಾಶ ಹೇಳುವಂಥದ್ದು. ಅದೇ ರೀತಿಯಾಗಿ ಮನೋಸುಖ ಅಳತಕ್ಕಂಥ ಬರುವಂಥ ಸಾಧ್ಯತೆ ಇದೆ. ಜನ್ಮಶನಿಯಿಂದಾಗಿ ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥ ಸಾಧ್ಯತೆಗಳು, ಚತುರ್ಥದ ಗುರುವಿನಿಂದಾಗಿ ಒಂದು ಕ್ಲೇಶಗಳು ಬರುವಂಥ ಸಾಧ್ಯತೆಗಳು, ಇವೆಲ್ಲ ಇರುವಂಥದ್ದಿರುತ್ತೆ. ಅದಕ್ಕೆ ಜಗತ್ಸ್ವರೂಪಿಯಾದಂಥ ಈಶ್ವರನ ಆರಾಧನೆ ಪರಿಹಾರ ಆಳುವಂಥದ್ದು. ರುದ್ರಾಭಿಷೇಕವನ್ನು ಮಾಡಿ ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ. ಇದರಿಂದಾಗಿ ಬರುವಂಥ ಎಲ್ಲ ತೊಂದರೆಗಳಿಂದ ನಿವಾರಣೆಯಾಗಿ ಶುಭ ದಿನ ಆಳುವಂಥದ್ದಾಗುವಂಥದ್ದಾಗತ್ತೆ ಮೀನರಾಶಿಯವರಿಗೆ. ಇವಿಷ್ಟು ಇವತ್ತಿನ ದ್ವಾದಶ ರಾಶಿಗಳ ಶುಭ ಅಶುಭ ಗ್ರಹಗಳ ಸಂಚಾರ ಫಲ ಹೇಳುವಂಥದ್ದನ್ನು ಹೇಳ್ಬೋದು. ಯಾವುದೇ ಇದ್ದರೂ ಯಾವ್ಯಾವ ರಾಶಿಗೆ ಯಾವ ರೀತಿಯಾದಂಥ ಶುಭ ಅಶುಭ ಫಲ ಇದ್ದರೂ ಆ ಒಂದು ತಿಳಿಸಿರುವಂಥ ದೇವತಾ ಆರಾಧನೆಗಳಿಂದ ಎಲ್ಲ ರಾಶಿಯವರಿಗೂ ಸಹಿತವಾಗಿ ಶುಭ ದಿನವಾಗಲಿ, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಹೇಳುವಂಥದ್ದಾಗಲಿ, ಮನೋ ಸಂತೋಷ ಪ್ರಾಪ್ತವಾಗಲಿ, ಸಮಸ್ತ ಲೋಕವು ಸುಖವಾಗಿರಲಿ ಹೇಳುವಂಥದ್ದನ್ನು ಬಯಸೋಣ. ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ ಬಂತು. ನಾಳೆ ಮತ್ತೆ ಭೇಟಿಯಾಗುವ. ಅಲ್ಲಿವರೆಗೆ ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.